ಹಾಯ್ ಎಲ್ಲರಿಗೂ, welcome to the channel friends. ಇವತ್ತು ಫೈನಲ್ ಆಗಿ ಟೈಮ್ ಬಂದೇ ಬಿಡ್ತು. ಏನಪ್ಪ ಅಂತ ಹೇಳಿದರೆ, ನಾನು ತುಂಬ ಟೈಮಿಂದ ಮೇಕಪ್ ಮಾಡುವ ಅಂತ ಥಿಂಕ್ ಮಾಡ್ತಾಯಿದ್ದೆ. ಪ್ರಾಡಕ್ಟ್ ಎಲ್ಲ ಬೈ ಮಾಡಿ ಆಲ್ರೆಡಿ ಇಟ್ಟಿದ್ದೆ. ಆದರೆ ಪ್ರಾಡಕ್ಟ್ಸಿಗೆ ಟೈಮ್ ಬರಲಿಲ್ವಾ, ನನಗೆ ಟೈಮ್ ಸಿಗಲಿಲ್ವಾ ಅಂತ ಗೊತ್ತಿಲ್ಲ. ಫೈನಲ್ ಆಗಿ ಮೇಕಪ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದೆ ಫ್ರೆಂಡ್ಸ್. ತುಂಬ ಮಂದಿ ಗೊತ್ತುಂಟು ಯಾವ ಥರ ಮೇಕಪ್ ಮಾಡೋದು ಅಂತ. ನಾನು ಕೂಡ ಸಿಂಪಲ್ ಆಗಿ ಮೇಕಪ್ ಮಾಡ್ತಾ ಇದ್ದೇನೆ. ಫೈನಲ್ ಆಗಿ ಯಾವ ಥರ ಲುಕ್ ಬರುತ್ತೆ ಅಂತ ನೋಡುವ ಅಂತ ಹೇಳಿ ಮೇಕಪ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದೆ ಫ್ರೆಂಡ್ಸ್. ಎಲ್ಲರಿಗೂ ಗೊತ್ತಿರುವ ಹಾಗೆ ನಾನೊಬ್ಬಳು ಹೌಸ್ ವೈಫ್. ಮನೆಯಲ್ಲೇ ಕೂತ್ಕೊಂಡು ಮನೆ ಕೆಲಸ ಎಲ್ಲ ಮಾಡ್ಕೊಂಡು ಇರ್ತೇನೆ. ಹಾಗೆ ಇವತ್ತು ಕೂಡ ಮೇಕಪ್ ಮಾಡುವ ಅಂತ ಹೇಳಿ ಮಾಡ್ತಾ ಇದ್ದೇನೆ ಫ್ರೆಂಡ್ಸ್. ಹಾಂ, ಹೌಸ್ ವೈಫ್ ಹೇಳೋದು ಚಿಕ್ಕ ಒಂದು ಶಬ್ದ ಅಷ್ಟೇ ಅಲ್ಲ, ತುಂಬ ಕೆಲಸ ಇರುತ್ತೆ ಹೌಸ್ ವೈಫ್ ಅವರಿಗೆ. ಎಲ್ಲರೂ ಹೇಳ್ತಾರೆ ಹೌಸ್ ವೈಫ್ ಹೌಸ್ ವೈಫ್ ಅಂತ. ಹೌಸ್ ವೈಫ್ ಕೂಡ ಒಂದು ಕೆಲಸನೇ, ಆದರೆ ಆ ಕೆಲಸಕ್ಕೆ ಯಾವುದೇ ರೀತಿಯಾದ ಪೇಮೆಂಟ್ ಎಲ್ಲ ಸಿಗೋದಿಲ್ಲ ಫ್ರೆಂಡ್ಸ್. ನಾನು ಯಾಕೆ ಹೇಳ್ತಿದ್ದೇನೆ ಅಂತ ಹೇಳಿದರೆ ಫ್ರೆಂಡ್ಸ್, ನಾನು ತುಂಬ ಟೈಮಿಂದ ವ್ಲಾಗ್ಸ್ ಎಲ್ಲ ಮಾಡ್ತಾ ಇದ್ದೇನೆ. ನಿಮಗೆ ಚಾನಲ್ ಇಷ್ಟ ಆದ ಚಾನಲನ್ನು ಲೈಕ್ ಕೂಡ ಮಾಡ್ಬೋದು, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಬೋದು, ಕಮೆಂಟ್ಸ್ ಕೂಡ ಮಾಡ್ಬೋದು ಫ್ರೆಂಡ್ಸ್. ನೀವು ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೇನೆ. ಯಾಕಂತ ಹೇಳಿದರೆ ಹೌಸ್ ವೈಫಿಗೆ ಹೌಸ್ ವೈಫ್ ಅವರೇ ಸಪೋರ್ಟ್ ಎಲ್ಲ ಕೊಟ್ಟರೆ ತುಂಬ ಅವರು ಕೂಡ ಗ್ರೋತ್ ಆಗ್ಬೋದು, ಲೈಫಲ್ಲಿ ಸಕ್ಸಸ್ಫುಲ್ ಆಗ್ಬೋದು ಅಂತ ಹೇಳ್ತೇನೆ. ಲೈಫಲ್ಲಿ ಸಕ್ಸಸ್ಫುಲ್ ವುಮೆನ್ ಆಗ್ಬೋದು. ಇಲ್ಲಾಂದರೆ ಮನೆಯಲ್ಲೇ ಕೂತ್ಕೊಂಡು ಏನು ಮಾಡೋದಿಲ್ಲ ಅಂತ ಹೇಳುವವರಿಗೆ ನಾವೊಂದು ಎಕ್ಸಾಂಪಲ್ ಕೂಡ ಆಗ್ಬೋದಲ್ಲ ಫ್ರೆಂಡ್ಸ್. ಅದಕ್ಕೋಸ್ಕರ ಫ್ರೆಂಡ್ಸ್ ನೋಡಿ ಫೈನಲ್ ಲುಕ್ ಯಾವ ಥರ ಬಂತು ಅಂತ. ನನಗಂತೂ ಖುಷಿ ಆಯಿತು, ತುಂಬ ಡಿಫ್ರೆಂಟಾಗಿ ಕಾಣ್ತಾ ಇದ್ದೇನೆ. ವ್ಲಾಗ್ ಇಷ್ಟ ಆದರೆ ಚಾನಲನ್ನು ಸಬ್ಸ್ಕ್ರೈಬ್.